ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಸ್ನೇಹಿತರಾದಂಥ ನಮ್ಮ ರಾಘವ ಮುನಿಸ್ವಾಮಿ ಅವರು ಒಂದು ಎರಡು ತಿಂಗಳು ಬಿಫೋರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಈ ತರ ಕರಿಯಾ ಸಿನಿಮಾ ನಾನು ರೀ ರಿಲೀಸ್ ಮಾಡ್ತಾ ಇದ್ದೀನಿ ಅಂದಾಗ, ಸರಿ ಆಯ್ತು, ಒಳ್ಳೇದ್ ಮಾಡಿ, ನಾವು ನನ್ನ ಕಡೆಯಿಂದ ಏನೇನು ಸಪೋರ್ಟ್ ಆಗುತ್ತೆ ಅಂತೆಲ್ಲ ಹೇಳಿರ್ತೀನಿ. ಅದೇ ತರ ಮಾಡಿದ್ರು. ಮಾಡಿ ನನ್ಗೆ ಹೋದ ವಾರ ಕಾಲ್ ಮಾಡಿದ್ರು, ಬರ್ತೀರಾ ಅಂದ್ರು. ಖಂಡಿತ ಬರ್ತೀನಿ ಅಂದೆ. ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಎಲ್ಲ ಇದು ಇದು ಅಂತಲ್ಲ, ಕಾಟೇರ ಸಿನಿಮಾಗೆ ಬಂದಿದ್ದೀನಿ, ಫಸ್ಟ್ ಡೇ ಫಸ್ಟ್ ಶೋ. ಕ್ರಾಂತಿ ಸಿನಿಮಾಗೆ ಬಂದಿದ್ದೀನಿ, ಈಗ ಕರಿಯಾಗಿ ಬಂದಿದ್ದೀನಿ. ಮುಂದೆ ಯಾವ ಸಿನಿಮಾ ರಿಲೀಸ್ ಆದರೂ ಬರ್ತೀನಿ. ಇದೇ ತರ ನಮ್ಮ ಎಲ್ಲಾ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡಲಿ. ಕನ್ನಡ ಸಿನಿಮಾ ಇದು ಅಂತಲ್ಲ, ಬಂದೆಪ್ಪ ಬಂದೇ ಇರಪ್ಪ. ಆ, ಎಲ್ಲ ನಮ್ಮ ಕನ್ನಡ ಸಿನಿಮಾ ಇವತ್ತು ಪೆಪ್ಪೆನೂ ರಿಲೀಸ್ ಆಗಿದೆ. ಅದು ನಮ್ಮ ಸ್ನೇಹಿತರವರೇ ಪ್ರೊಡ್ಯೂಸರ್. ಯಾಕಂದ್ರೆ ಮ- ನೆಲ್ಸನ್ ಸಿನಿಮಾ ಪ್ರೊಡ್ಯೂಸರೇ ಶ್ರೀರಾಮ್ ಅವರು, ಅದನ್ನು ಪ್ರೊಡ್ಯೂಸ್ ಮಾಡವ್ರೆ. ಸೊ ಅದು ಆ, ಎಲ್ಲ ಸಿನಿಮಾಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಎಷ್ಟು ಮಿಸ್ ಮಾಡ್ಕೊತೀರ ಸ್ನೇಹಿತರನ್ನ ಈ ಟೈಮಲ್ಲಿ?
ಆ?
ಇಂಥ ಸಮಯದಲ್ಲಿ ಸ್ನೇಹಿತರನ್ನ ಎಷ್ಟು ಮಿಸ್ ಮಾಡ್ಕೊತೀರ?
ಖಂಡಿತ ಸರ್. ನಾನು ಒಂದಂತೂ ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಒಂದು ಹೇಳಿದ್ದೆ, ತುಂಬಾ ವೈರಲ್ ಆಗಿತ್ತು. ಚೆನ್ನಾಗಿದ್ದಾಗ ಮಾತ್ರ ಜೊತೆಲಿರೋದು ಎಂತ ಫ್ರೆಂಡ್ಶಿಪ್ ಅಲ್ವಾ? ಯಾವಾಗ್ಲೂ ಜೊತೆಲಿರ್ತೀವಿ.
ಬಳ್ಳಾರಿ ಕಡೆ ಏನಾದ್ರು?
ಗೊತ್ತಿಲ್ಲ ಸರ್, ನೋಡೋಣ ಸರ್, ನೋಡೋಣ. ಈ ಸಿನಿಮಾ ನೋಡಕ್ ಬಂದಿದ್ದೀನಿ, ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ಸರ್. Thank you sir, ಧನ್ಯವಾದ. Thank you thank you. ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಸ್ನೇಹಿತರಾದಂಥ ನಮ್ಮ ರಾಘವ ಮುನಿಸ್ವಾಮಿ ಅವರು ಒಂದು ಎರಡು ತಿಂಗಳು ಬಿಫೋರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಈ ತರ ಕರಿಯಾ ಸಿನಿಮಾ ನಾನು ರೀ ರಿಲೀಸ್ ಮಾಡ್ತಾ ಇದ್ದೀನಿ ಅಂದಾಗ, ಸರಿ ಆಯ್ತು, ಒಳ್ಳೇದ್ ಮಾಡಿ, ನಾವು ನನ್ನ ಕಡೆಯಿಂದ ಏನೇನು ಸಪೋರ್ಟ್ ಆಗುತ್ತೆ ಅಂತೆಲ್ಲ ಹೇಳಿರ್ತೀನಿ. ಅದೇ ತರ ಮಾಡಿದ್ರು. ಮಾಡಿ ನನ್ಗೆ ಹೋದ ವಾರ ಕಾಲ್ ಮಾಡಿದ್ರು, ಬರ್ತೀರಾ ಅಂದ್ರು. ಖಂಡಿತ ಬರ್ತೀನಿ ಅಂದೆ. ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಎಲ್ಲ ಇದು ಇದು ಅಂತಲ್ಲ, ಕಾಟೇರ ಸಿನಿಮಾಗೆ ಬಂದಿದ್ದೀನಿ, ಫಸ್ಟ್ ಡೇ ಫಸ್ಟ್ ಶೋ. ಕ್ರಾಂತಿ ಸಿನಿಮಾಗೆ ಬಂದಿದ್ದೀನಿ, ಈಗ ಕರಿಯಾಗಿ ಬಂದಿದ್ದೀನಿ. ಮುಂದೆ ಯಾವ ಸಿನಿಮಾ ರಿಲೀಸ್ ಆದರೂ ಬರ್ತೀನಿ. ಇದೇ ತರ ನಮ್ಮ ಎಲ್ಲಾ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡಲಿ. ಕನ್ನಡ ಸಿನಿಮಾ ಇದು ಅಂತಲ್ಲ, ಬಂದೆಪ್ಪ ಬಂದೇ ಇರಪ್ಪ. ಆ, ಎಲ್ಲ ನಮ್ಮ ಕನ್ನಡ ಸಿನಿಮಾ ಇವತ್ತು ಪೆಪ್ಪೆನೂ ರಿಲೀಸ್ ಆಗಿದೆ. ಅದು ನಮ್ಮ ಸ್ನೇಹಿತರವರೇ ಪ್ರೊಡ್ಯೂಸರ್. ಯಾಕಂದ್ರೆ ಮ- ನೆಲ್ಸನ್ ಸಿನಿಮಾ ಪ್ರೊಡ್ಯೂಸರೇ ಶ್ರೀರಾಮ್ ಅವರು, ಅದನ್ನು ಪ್ರೊಡ್ಯೂಸ್ ಮಾಡವ್ರೆ. ಸೊ ಅದು ಆ, ಎಲ್ಲ ಸಿನಿಮಾಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಎಷ್ಟು ಮಿಸ್ ಮಾಡ್ಕೊತೀರ ಸ್ನೇಹಿತರನ್ನ ಈ ಟೈಮಲ್ಲಿ?
ಆ?
ಇಂಥ ಸಮಯದಲ್ಲಿ ಸ್ನೇಹಿತರನ್ನ ಎಷ್ಟು ಮಿಸ್ ಮಾಡ್ಕೊತೀರ?
ಖಂಡಿತ ಸರ್. ನಾನು ಒಂದಂತೂ ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಒಂದು ಹೇಳಿದ್ದೆ, ತುಂಬಾ ವೈರಲ್ ಆಗಿತ್ತು. ಚೆನ್ನಾಗಿದ್ದಾಗ ಮಾತ್ರ ಜೊತೆಲಿರೋದು ಎಂತ ಫ್ರೆಂಡ್ಶಿಪ್ ಅಲ್ವಾ? ಯಾವಾಗ್ಲೂ ಜೊತೆಲಿರ್ತೀವಿ.
ಬಳ್ಳಾರಿ ಕಡೆ ಏನಾದ್ರು?
ಗೊತ್ತಿಲ್ಲ ಸರ್, ನೋಡೋಣ ಸರ್, ನೋಡೋಣ. ಈ ಸಿನಿಮಾ ನೋಡಕ್ ಬಂದಿದ್ದೀನಿ, ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ಸರ್. Thank you sir, ಧನ್ಯವಾದ. Thank you thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.